ಕಲಿಯುಗದ ಕಾಮಧೇನು, ಸಾಕ್ಷಾತ್ ಪವಾಡ ಪುರುಷ ಎಂದೇ ಖ್ಯಾತಿ ಪಡೆದ ಕೊಟ್ಟೂರಿನ ಆರಾಧ್ಯ ದೈವ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವ ವಿಜಯನಗರ ಜಿಲ್ಲೆಯ ಕೊಟ್ಟೂರು ಪಟ್ಟಣದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿದೆ. ಭಕ್ತರ ಹರ್ಷೋದ್ಗಾರ, ಮಡಿಲಕ್ಕಿ ಸಮರ್ಪಣೆ ಹಾಗೂ ಪವಾಡ ಸದೃಶ್ಯ ಘಟನೆಗಳೊಂದಿಗೆ ನಡೆದ ಈ ಅದ್ದೂರಿ ರಥೋತ್ಸವದ ಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಭಕ್ತರ ಪಾಲಿನ ಕಲ್ಪವೃಕ್ಷ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಮಹಾರಥೋತ್ಸವಕ್ಕೆ ವಿಜಯನಗರ ಜಿಲ್ಲೆಯ ಕೊಟ್ಟೂರು ಸಾಕ್ಷಿಯಾಗಿದೆ. ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ದೇವಸ್ಥಾನದಿಂದ ಹೊರಬಂದ ಸ್ವಾಮಿಯ ಮೂರ್ತಿಯನ್ನ ದ್ವಾರಬಾಗಿಲ ಬಳಿ ಹರಿಜನ ಮಹಿಳೆಯು ಗಿಣ್ಣದ ನೈವೇದ್ಯ ಅರ್ಪಿಸುವ ಮೂಲಕ ಸಾಂಪ್ರದಾಯಿಕ ಚಾಲನೆ ಕೊಟ್ಟಿದ್ದಾರೆ. ಅಚ್ಚರಿಯ ವಿಷಯ ಅಂದ್ರೆ, ಸ್ವಾಮಿಯ ಮೂರ್ತಿ ರಥವನ್ನೇರಿ ಮೂಲ ನಕ್ಷತ್ರ ಕೂಡಿದ ಕ್ಷಣದಲ್ಲಿ ರಥವು ತಾನಾಗಿಯೇ ಒಂದು ಹೆಜ್ಜೆ ಮುಂದಕ್ಕೆ ಉರುಳಿತು. ಈ ಪವಾಡದ ಕ್ಷಣವನ್ನ ಕಂಡು ನೆರೆದಿದ್ದ ಭಕ್ತ ಸಾಗರ ಕೊಟ್ಟೂರೇಶ್ವರನಿಗೆ ಜೈ ಅಂತ ಭಕ್ತಿಯ ಪರಾಕಾಷ್ಠೆ ಮೆರೆದಿದ್ದಾರೆ. ಇನ್ನು ರಥೋತ್ಸವದ ಹಾದಿಯಲ್ಲಿ ಸಣ್ಣ ವಿಘ್ನವೊಂದು ಎದುರಾಗಿದೆ. ಸತತ ಸತತ ಎರಡನೇ ವರ್ಷವೂ ಕೂಡ ರಥದ ಹಗ್ಗ ಕಟ್ಟ ಆಗಿದ್ದರಿಂದ ಸುಮಾರು ಇಪ್ಪತ್ತ ಆರು ನಿಮಿಷಗಳ ಕಾಲ ರಥೋತ್ಸವಕ್ಕೆ ತಡೆ ಉಂಟಾಗಿದೆ. ತಕ್ಷಣ ಕಾರ್ಯಪ್ರವೃತ್ತರಾದ ಭಕ್ತರು ಹಾಗೂ ಸಮಿತಿಯವರು ಹಗ್ಗವನ್ನ ಸರಿಪಡಿಸಿದ್ರು. ಬಳಿಕ ಸಮಳ ನಂದಿಕೋಲು ಕುಣಿತ ಹಾಗೂ ಮೇಳಗಳ ಸದ್ದಿನೊಂದಿಗೆ ರಥವು ವೈಭವದಿಂದ ಸಾಗಿದೆ. ಈ ಮಹಾರಥೋತ್ಸವಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ನೂರಾರು ಕಿಲೋಮೀಟರ್ ದೂರದಿಂದ ಸಾವಿರಾರು ಭಕ್ತರು ಪಾದಯಾತ್ರೆ ಮೂಲಕ ಆಗಮಿಸಿದ್ರು. ಜನಸಂದಣಿಯನ್ನ ನಿಯಂತ್ರಿಸಲು ಪೊಲೀಸ್ ಇಲಾಖೆಯು ಅತ್ಯಂತ ಅಚ್ಚುಕಟ್ಟಾದ ಬಂದೋಬಸ್ತ್ ವ್ಯವಸ್ಥೆ ಮಾಡಿತ್ತು. ಒಟ್ನಲ್ಲಿ ಭಕ್ತಿ ಮತ್ತು ಪವಾಡಗಳ ಸಮಾಗಮದಂತಿದ್ದ ಕೊಟ್ಟೂರೇಶ್ವರನ ತೇರು ಭಕ್ತರ ಕಣ್ಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಪ್ರದೀಪ್ ಕುಮಾರ್ ಸಿ ಕೊಟ್ಟೂರು, Rashtra Kranti News.